ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆಯನ್ನು ಮುಂದುವರಿಸಬೇಕೆಂದು ಆಗ್ರಹಿಸಿ ಶುಕ್ರವಾರ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಹಾಗೂ ರೈತ ಸಂಘಟನೆಯ ಮುಖಂಡರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಬೇಕು. ಜೈ ಜವಾನ್, ಜೈ ಜವಾನ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಒಂದೇ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜೈ ಜವಾನ್.
ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯನ್ನು ಕೆಲವು ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿದು ಬಂದ್ ಮಾಡಿಸುವ ಹುನ್ನಾರ ನಡೆಸಿದ್ದಾರೆ. ಬೆಳಗಾವಿಯ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ತರಕಾರಿ ಬೆಳೆ ಬೆಳೆಯುವ ರೈತರು ಜೈ ಕಿಸಾನ್ ಖಾಸಗಿ ತರಕಾರಿ ವೆಜಿಟೇಬಲ್ ಮಾರುಕಟ್ಟೆ ಪ್ರಾರಂಭವಾದ ದಿನದಿಂದ ಇಲ್ಲಿಯವರೆಗೆ ತುಂಬಾ ಅನುಕೂಲವಾಗಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಸರ್, ನಮ್ಮ ಬೇಡಿಕೆ ಏನಂದ್ರೆ, ಈಗ ಇಲ್ಲಿರ್ತಕ್ಕಂಥ ಒಂದು ಜೈ ಕಿಸಾನ್ ನಮ್ಮ ಮಾರ್ಕೆಟಿಂಗ್, ಬಾಜಿ ಮಾರ್ಕೆಟಿಂಗ್ ಅಂತಲ್ಲ, ಅದು ನಮ್ಮ ಅನೇಕ ತಾಲೂಕುಗಳಿಗೆ ಸಂಪರ್ಕಕ್ಕೆ ಭಾಳ ಸಮೀಪ ಐತೆ ಸರ್. ಮತ್ತು ಇದನ್ನ ತೆಗೆದ ಅಲ್ಲೇ ಎ ಪಿ ಎಮ್ ಸಿ ಒಳಗೆ ಈಗಾಗಲೇ ಹಾಕಿ ಬುದ್ಧಿ ಬಂದು ಹೋಗ್ಯದ ಸರ್ ಒಂದಷ್ಟು ಜನಕ್ಕೆ. ನಮ್ಮ ಆ ಕಡೆ ಆ ಸೈಡ್ ಭಾಗಕ್ಕೆ ನಮ್ಗೆ ಎ ಪಿ ಎಮ್ ಸಿಯಲ್ಲಿ ಇರ್ತಕ್ಕಂಥವ್ರಿಗೂ ಆ ರೈತರಿಗೂ ನಮ್ಗೇನು ತಕರಾರು ಮಾಡ್ಬೇಕಂತ ಏನು ತೊಂದರೆ ಇಲ್ಲ. ಮತ್ತು ಅಲ್ಲೇ ಒಳ್ಳೆ ಎರಡು ಮಾರ್ಕೆಟ್ ನಮ್ಮ ಬೆಳಗಾವದವ್ರಿಗೆ ಇರೋದು, ಬಾಜಿ ಮಾರ್ಕೆಟ್ ಎರಡು ಇರೋದ್ರಿಂದ ನಮಗೆ ಕಾಂಪಿಟೇಷನ್ ಆದ್ರೆ ರೇಟ್ ಚಲೋ ಸಿಗ್ತೈತಿ. ಆಮೇಲೆ ಇಲ್ಲಿ ಅಲ್ಲಿಂದ ಒಂದು ನಮ್ದು ಎ ಪಿ ಎಮ್ ಸಿದ ಹತ್ತು ಕಿಲೋಮೀಟರ್ ಸರ್ ಫರಕ್ ರೀ. ಈಗಿದ್ದ ಬಾಜಿ ಬಾಜಿ ಮಾರ್ಕೆಟ್ ಜೈ ಕಿಸಾನ್ ಬಾ ಬಾಜಿ ಮಾರ್ಕೆಟ್ದಿಂದ ಇಲ್ಲಿವರೆಗೆ ಹತ್ತು ಕಿಲೋಮೀಟರ್ ಗ್ಯಾಪ್ ಐತ್ರಿ. ಮತ್ತು ಅಧಿವೇಶನ ನಡೀತಾ ನಮ್ಮ ಬಾಜಿ ಅದು ಎಲ್ಲ ಕೊಳತು ಹೋಗತಿ. ಮತ್ತು ಅಲ್ಲಿಂದ ಇಲ್ಲಿ ಮಟ್ಟ ನಮಗೆ ಟ್ರಾಫಿಕ್ ಭಾಳ ಆಕತಿ. ಅಲ್ಲಿರ್ತಕ್ಕಂಥ ಬಾಜಿ ಮಾರ್ಕೆಟ್ದವ್ರು ಅಲ್ಲಿ ಏನದಾರಲ್ಲ ಅವರೆಲ್ಲ ನಮ್ಗೆ ಚಲೋ ರೇಟ್ ಕೊಡ್ತಾ ಇದ್ದಾರೆ. ಆಮೇಲೆ ತೂಕ ಸರಿ ಬರ್ತೈತಿ. ಅದು ಜೈ ಕಿಸಾನ್, ಜೈ ಕಿಸಾನ್ ಬಾಜಿ ಮಾರ್ಕೆಟ್, ಜೈ ಕಿಸಾನ್ ಬಾಜಿ ಮಾರ್ಕೆಟ್ ಚಲೋ ರೇಟ್ ಕೊಡ್ತಾ ಇದ್ದಾರೆ.
ಯಾವ ಯಾವ ಬಾಜಿ ಮಾರ್ಕೆಟ್ದವ್ರು ರೇಟ್ ಚಲೋ ಕೊಡತ್ತಾರೆ? ಹಾಂ.
ನಮ್ಗೆ ಅಲ್ಲಿಂದ ಏನು ತೊಂದರೆ ಇಲ್ಲ, ಬಿಲ್ ಕೊಡೋದಕ್ಕೆ ಏನು ತೊಂದರೆ ಇಲ್ಲ. ಇದನ್ನ ಒಂದು ಹತ್ತು ಮಿನಿಟ್ದೊಳಗೆ ನಮ್ದು ಕಾಯಿಪಲ್ಲೆ ಮಾರಿ ತಮಗೆ ಹತ್ತು ಮಿನಿಟ್ದೊಳಗೆ ಬಿಲ್ ತೆಗೆದು ಕೊಡ್ತಕ್ಕಂಥ ಒಂದು ವ್ಯವಸ್ಥೆನೂ ಐತಿ. ಆಮೇಲೆ ರೈತರಿಗೆ ಹೋಗಿ ಬರ್ತಕ್ಕಂಥ sir highway highway Bagalkot road highway. ಆಮೇಲೆ ಈ ಕಡೆ ಹೋದ್ರ ನಮ್ದು ಬೈಲಹೊಂಗಲ ತಾಲೂಕು ಆಗಿರ್ಬೋದು, ಕಿತ್ತೂರು ತಾಲೂಕು ಆಗಿರ್ಬೋದು, ಸವದತ್ತಿ ತಾಲೂಕು ಆಗಿರ್ಬೋದು, ರಾಮದುರ್ಗ ತಾಲೂಕು ಆಗಿರ್ಬೋದು, ಯರಗಟ್ಟಿ ಆಗಿರ್ಬೋದು, ಗೋಕಾಕ್ ಆಗಿರ್ಬೋದು, ಅನೇಕ ತಾಲೂಕುಗಳಿಗೆ ಅದು ನಮಗೆ ಭಾಳ ಸ ಸಮೀಪ ಆಕತ್ರಿ. ಆಮೇಲೆ ತ ರೇಟನ್ನು ಕೂಡ ಎರಡು ಬಾರಿ ಜಾ ಬಾಜಿ ಮಾರ್ಕೆಟ್ ಇರೋದ್ರಿಂದ ರೇಟ್ ನಮಗೆ ಚಲೋ ಸಿಗ್ತೈತೆ ಅನ್ನೋದು ನಮ್ದು ಇದೈತೆ ಸರ್. ಅದಕ್ಕಾಗಿ ನಾವು ಹೋರಾಟ ಮಾಡಿ ಡಿ ಸಿ ಅವರಿಗೆ ಮನವಿ ಕೊಟ್ಟು ಅದಕ್ಕಾಗಿ ಆ ಜೈ ಕಿಸಾನ್ ಮಾರ್ಕೆಟನ್ನು ಅಲ್ಲೇ ಇರಲಿ, ಅದಕ್ಕೆ ನಮಗೆ ಚಲೋ ರೇಟ್ ಸಿಗ್ತೈತೆ ಅನ್ನೋದಕ್ಕಾಗಿ ನಾವು ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೇವೆ ಸರ್.
ನಮಗೆ ಈ ಮಾರುಕಟ್ಟೆಗೆ ಬರಲು ಸಾಗಾಣಿಕೆ ವೆಚ್ಚ ಕಡಿಮೆ ಆಗುತ್ತದೆ. ಅಲ್ಲದೆ ಸಮಯಕ್ಕೆ ಸರಿಯಾಗಿ ಹಣ ಸಂದಾಯ, ತೂಕದಲ್ಲಿ ಯಾವುದೇ ಮೋಸ ಆಗದೇ ಇರುವುದರಿಂದ ಈ ಮಾರುಕಟ್ಟೆ ಮುಂದುವರಿಸುವುದು ಅವಶ್ಯವಿದೆ. ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಬಂದ್ ಮಾಡಿದ್ರೆ ತರಕಾರಿ ಬೆಳೆಯುವ ರೈತರು ಅನಿವಾರ್ಯವಾಗಿ ಎಪಿಎಂಸಿಗೆ ಹೋಗಬೇಕಾಗುತ್ತದೆ. ಇದರಿಂದ ನಮಗೆ ಸಾಗಾಣಿಕೆ ವೆಚ್ಚ ದುಪ್ಪಟ್ಟಾಗುತ್ತದೆ. ಅಲ್ಲದೆ ಎಪಿಎಂಸಿಯ ವ್ಯಾಪಾರಿಗಳು ಪ್ರತಿಶತ ಎಂಟರಿಂದ ಹದಿನೈದು ಪರ್ಸೆಂಟ್ ಕಮಿಷನ್ ವಸೂಲಿ ಮಾಡುತ್ತಾರೆ. ಇದರಿಂದ ರೈತರಿಗೆ ಆರ್ಥಿಕ ನಷ್ಟ ಉಂಟಾಗುತ್ತದೆ ಎಂದು ಮನವಿಯಲ್ಲಿ ಆರೋಪಿಸಿದ್ದಾರೆ.
ರೈತ ಬಾಂಧವರಲ್ಲಿ ಒಂದು ವಿನಂತಿ. ಈಗ ಈಗಾಗಲೇ ನಾವು ಮಾನ್ಯ ಡಿ ಸಿ ಅವರಿಗೆ ಒಂದು ಮನವಿ ಕೊಡಕ್ಕೆ ಬಂದಿದ್ದೆವು. ಆ ಮನವಿ ಏನಂತಂದ್ರೆ, ಈಗಾಗಲೇ ನಮ್ಮ ಜಗದೀಶ್ ಪಾಟೀಲ್ ಅವರು ಹೇಳಿದಾರೆ. ಆ ಮನವಿಗೆ ಏನಾದರೂ ಇವರು ಸ್ಪಂದನೆ ಕೊಡಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟವನ್ನು ನಾವು ಅಹೋರಾತ್ರಿ ಮಾಡಬೇಕಾಗ್ತೈತಿ. ದಯವಿಟ್ಟು ಮಾನ್ಯ ಡಿ ಸಿ ಅವರು ಒಳ್ಳೆಯ ಒಂದು ಪ್ರಜಾಪ್ರಭುತ್ವ ಕಂಡಂಥ ವ್ಯಕ್ತಿಗಳಿದಾರೆ. ಅದೇ ರೀತಿ ಅವರು ಬೇರೆ ಜಿಲ್ಲೆ ಮತ್ತು ತಾಲೂಕುಗಳಿಗೆ ತಮ್ಮದೇ ಆದಂಥ ಒಂದು ಚಾತುರ್ಯವನ್ನು ಮುಗಿಸಿದಂಥವ್ರು ಅದಾರ. ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯ ಡಿ ಸಿ ಅವರು ಇದಕ್ಕೆ ಏನಾದರೂ ಸ್ಪಂದನೆ ಕೊಡಲಿಲ್ಲ ಅಂದ್ರೆ, ಯಾರು ಇದಕ್ಕೆ ಹಿಂದೆ ಏನೇ ಕುಮ್ಮಕ್ಕೈತಿ ಏನೋ ಗೊತ್ತಿಲ್ಲ, ದಯವಿಟ್ಟು ಅವರು ಏನಾದ್ರು ಇದಕ್ಕೆ ಸ್ಪಂದನೆ ಕೊಡಲಿಲ್ಲ ಅಂದ್ರೆ ಅಹೋರಾತ್ರಿ ನಾವು ರೈತರೆಲ್ಲರೂ ಕೂಡಿ ರಾಜ್ಯಾದ್ಯಂತ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ. ಅದೇ ರೀತಿ ಮತ್ತು ಈಗಾಗಲೇ ಹೇಳಿದಂಗೆ ಬೆಳ್ಳುಳ್ಳಿ ಮಾರ್ಕೆಟ್ ಒಂದು ಸ್ವಲ್ಪ ತೊಂದರೆ ಆಗತೈತಿ. ಯಾಕಂದ್ರೆ ಅಲ್ಲಿ ರವಿವಾರ ಪೇಟೆಯಲ್ಲಿ ಬೆಳ್ಳುಳ್ಳಿ ಇಟ್ಕೊಂಡು ಕೂಟ್ರೆ ಅಂಗಡಿಕಾರರು ತಮ್ಮ ಅಂಗಡಿ ಮುಂದೆ ಇಟ್ಟಿರ್ತಾರೆ. ಅವರು ಟೈಮ್ ಆತಂದ್ರೆ ಹೇಳ್ರಿ ಹೇಳ್ರಿ ಅಂತಾರೆ. ಅದಕ್ಕಾಗಿ ರೈತರಿಗೆ ಹತ್ತುವರೆಗೆ ಆತಂದ್ರೆ ನಿಂತ ಕೊಡೋದಿಲ್ಲ ಅವರು. ಅದಕ್ಕಾಗಿ ಏನೈತಿ, ದಯವಿಟ್ಟು ನಾವು ಮಾನ್ಯ ಡಿ ಸಿ ಅವರಿಗೆ ಮನವಿ ಮಾಡ್ಕೋತೇವು. ಈ ಬೆಳ್ಳುಳ್ಳಿ ಮಾರ್ಕೆಟ ಮತ್ತು ಜೈ ಕಿಸಾನ್ ಇದೇನೈತಲ್ಲ ತರಕಾರಿ ಮಾರ್ಕೆಟ ಅದೇ ಜಾಗದಾಗ ಇರ್ಬೇಕು. ಆ ಜಾಗ ಬಿಟ್ಟು ಏನಾದ್ರು ತಗಲಿದ್ದ ಆತಂದ್ರೆ ನಾವು ರಾಜ್ಯಾದ್ಯಂತ ರೈತರೆಲ್ಲರೂ ಕೂಡಿ ಒಂದು ಹೋರಾಟವನ್ನು ಅಹೋರಾತ್ರಿ ಮಾಡ್ಬೇಕಾಗ್ತದೆ.
Vinod Kolkar, K M M Kannada News, Belagavi.